ನೋಡ್ರಿ ಎಷ್ಟು ರಶ್ ಅದ ನೋಡ್ರಿ ಈಗ. ನೋಡ್ರಿ ಈಗ ಇಬ್ರು ಸಾಬರ್ನು ಸ್ನಾನ ಅದು ಮಾಡ್ಕೆಸನಿಗ ರೆಡಿ ಆಗ್ಯಾರ ನೋಡ್ರಿ. ಈಗ ಅಲ್ಲಿ ನಾ ದೇವ್ರಿಗೆ ಪೂಜೆ ಅದು ಎಲ್ಲ ಮಾಡ್ಕೊಂಡೀನಿ ರೀ. ಇಬ್ರು ನಮಸ್ಕಾರ ಮಾಡ್ಕತ್ತಾರ. ಈಗ ನಾನು ಮಾಡ್ತೀನಿ, ಬಡ ಬಡ ಇದೊಂದು ತರ್ಬೂಸ್ ಕಟ್ ಮಾಡ್ಕೊಂಡ್ಬಿಡ್ತೀನಿ ರೀ. ನೋಡ್ರಿ, ಇಬ್ರು ಸಾಬರಿಗೆ ಕರ್ಕೊಂಡು ದವಾಖಾನಿಗೆ ಹೊಂಟೀನಿ.
स्कूल कब खुलेंगी? ನೋಡ್ರಿ ಫ್ರೆಂಡ್ಸ್, ಈಗ ರಶ್ ಎಷ್ಟ್ ಅದ ನೋಡ್ರಿ. ಅಲ್ಲಿ ಮ್ಯಾಲ್ ಬಿ ಅದ ನೋಡ್ರಿ.
ನಾವು ಮನಿಗೆ ಬಂದ್ವಿ.
ಕೊಡ್ತೀವಿ ಎಕ್ಸಾಮ್.
ಮಾಡಿಸ್ಬಾರವನಿ.
ಓಕೆ.
ಇನ್ನ ನೋಡ್ರಿ ಈಗ ಸ್ಕಿನ್ ಕೇರ್ ನಡ್ದದ. ನಮ್ಮ ಮೇಡಮ ಬಾ ಅಂತಂದಾರ, ಹೋಗಿದಲ್ರಿ. ಇಷ್ಟು ಸಾಮಾನ್ ತೊಗೊಂಡು ಓಡೋದೇ ಓಡಕತ್ತೀವಿ ನೋಡ್ರಿ ಈಗ. ನೋಡ್ರಿ, ಜಲ್ದಿ ಜಲ್ದಿ ಹೋಗಾಮ್ರಿ ಪಟ ಪಟ. आपने डूडू पिया? आपने डूडू पिया? हाँ, क्या खिलाया मम्मा ने? छोटे अग्रवाल को क्या खिलाया मम्मा ने? क्या खिलाया? क्या खिलाया? क्या खिलाया? क्या क्या किया? आ? क्या क्या किया तुमने? हाँ, देखो भाभी, हाँ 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 कर रहा है। ओ ನೋಡ್ರಿ ಇಬ್ರು ಹೆಂಗ್ ಹೊಲತ್ತಾರ ಈಗ ರೋಡ್ ಮ್ಯಾಗ.
बच के जा।
ಏಯ್, ಒಂದ್ ಕಡಿಗಾರ ಹೋರು ಇಬ್ರು. ಚಿಕ್ಕು ಮಿಕ್ಕು ಗಾಡಿ ಹೊಂಟಾವ ನೋಡ್ರಿ. ಇಲ್ಲಿ ಬರ್ದಾನೆ ನೋಡ್ರಿ ಈಗ, I love dad mom ಅಂತ್ರಿ. ಓಹ್, ಎಲ್ಲರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ, ಬ್ಲಾಗ್ನ ಏನೇನತ್ತ ಏನು ಏನು ಸುದ್ದಿ ಹಿಡ್ಕಿಸಿದ್ರೆ ನೋಡಾಮಿ. ಈಗ ಟೈಮ್ ಎಷ್ಟಾಗ್ಯದ ಅಂದ್ರೆ ನೋಡ್ರಿ, ಏಳುವರೆಗೆ ಆಗ್ಯದ ರೀ ಟೈಮ. ಯಾಕಂದ್ರೆ ಇವತ್ತು ನಂಗೆ ದವಾಖಾನಿಗೆ ಹತ್ತು ಗಂಟೆಗೆ ಹೋಗೋದದ ರೀ. ಇವತ್ತು ಸ್ವಲ್ಪ ಲೇಟ್ ಆಗಿದ್ದಿ ನೋಡ್ರಿ. ರಾತ್ರಿ ನೋಡ್ರಿ ಫ್ರೆಂಡ್ಸ್, ಎಷ್ಟು ಭಾಂಡೆಗಳು ನೋಡ್ರಿ, ಈ ಭಾಂಡೆಗಳು ನೋಡ್ರಿ. ಇನ್ನು ಇಷ್ಟು ತೊಳಿಬೇಕು, ಇಲ್ಲಿ ಸು ಅಲ್ಲಿ ಸು. ಬೆಳಗ್ಗೆ ಹಿಡ್ದು ಹಾಗೆ ಮೆರಿಲಿಗತ್ತ ಕಟ್ಟಿ ಅಂತ ಹೆಂಗೆ ಸಾಫ್ ಸುಪ್ರೀತಿ ಇವೆಲ್ಲ ಚಾಪ್ ಎಲ್ಲ ಚೆಲ್ಬೇಕು ನೋಡ್ರಿ. ರಾತ್ರಿದು ಬಟ್ಟೆ ನೋಡ್ರಿ ಫ್ರೆಂಡ್ಸ್, ಹೋಗ್ಯಾವ. ಈಸ್ ಬಟ್ಟೆ ಕುಂತು ಬಿಟ್ಟಾವ. ಸ್ನಾನಕ್ಕೆ ನೀರು ಇಟ್ಬಿಟ್ಟೇನಿ ರೀ. ಬಡ ಬಡ ಫಸ್ಟ್ ಬಾಂಡೆ ತೊಳ್ಕೊತೇನೆ ಕದ, ನೀರು ಗರಂ ಆಗ್ಬಿಡುತ್ತೆ. ಇಬ್ರು ಸಾಬ್ರಿಗೆ ಎಬ್ಬಸ್ತೇನೆ ರೀ ಈಗ. ಇಬ್ರು ಮಕ್ಕೊಂಬಿಡ್ರಿ ನೋಡ್ರಿ ಈಗ. ಅವ್ರಿಬ್ಬರಿಗೆ ಜಲ್ದಿ ಜಲ್ದಿ ಎಬ್ಬಸ್ಬೇಕು, ಎಲ್ಲ ಕೆಲಸ ಮಾಡ್ಕೋಬೇಕು. ಸೊ ಬರ್ರಿ ಈಗ ನಾನ್ ಸ್ಟಾಪ್ ಈಗ ಫಸ್ಟ್ ಭಾಂಡೆ ತೊಳ್ಕೊತೀನಿ ರೀ. ನೀರು ಗರಂ ಆಗತ್ತನ ಜಲ್ದಿ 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 ಜಲ್ದಿ. ಹೌದು, ಮಾರ್ನಿಂಗ್ ವ್ಯೂ ನೋಡ್ರಿ ಹೆಂಗದ ಈಗ ಏಳುವರೆದು. ಬರ್ರಿ, ಜಲ್ದಿ ಕೆಲಸ ಮಾಡ್ಕೋತ.
ಫ್ರೆಂಡ್ಸ್, ಮಮ್ಮಿ ಎದ್ದಾಳ. ಈ ಮಮ್ಮಿ ಮನೆ ಒರೆಸ್ಲತ್ತಾಳ ನೋಡ್ರಿ.
ಹ್ಞೂ ಕಸನ ಗುಡ್ಸೋದು, ಹಾಸಿಗೆಲ್ಲ ತೆಗೆದಿಟ್ಟು ನಿಮ್ಮ ಚಪ್ಪ ಅಂತ ನೀರು ಹಾಗರ್ ಮಗ ಬಾಂಡೆ ತೊಳ್ಕೊಲಿಲ್ರಿ. ವಿಡಿಯೋನೇ ಎಡಿಟ್ ಮಾಡಿದಿಲ್ಲ, ನೆನಪಿದ್ದಿಲ್ಲ ರೀ. ಹಂಗತ್ ಕೇಸಿನ ಈಗ ಸರ ಸರ ಈಗ ಮನೆ ಒರೆಸಿ ಸ್ನಾನ ಮಾಡಿ ಆಮೇಲೆ ಏನೋ ಮಾಡ್ಕೋತೀನಿ ಫ್ರೆಂಡ್ಸ್.
ಏನಂತ ನಮಗೂ ಸಾಕೈತ್ರಿ ತರ್ಬೂಜ್ ತಿಂದು ತಿಂದು ರೀ. ಇದೊಂದು ಲಾಸ್ಟ್ ತರ್ಬೂಜ್ ಉಳಿದ್ಬಿಟ್ಟದ. ಇದು ಪಟಕಂತ ಕೇಸನ್ ಕಟ್ ಮಾಡಿ ಕೇಸನ್ ತಿಂದ್ಬಿಡ್ತೀವಿ. ಚಾಗಿ ಏನೂ ಮಾಡಲಾಗಿನಿ. ಇಲ್ಲಿ ನೋಡ್ರಿ, ಇಬ್ರು ಸಾಬರ್ ಇಲ್ಲಿ ದೇವ್ರಿಗೆ ನಮಸ್ಕಾರ ಅದು ಮಾಡಕತ್ತಾರ. ಗುಡ್ ಮಾರ್ನಿಂಗ್ ಮಿಕ್ಕ, ಗುಡ್ ಮಾರ್ನಿಂಗ್ ಎಲ್ಲರಿಗೂ.
ಗುಡ್ ಮಾರ್ನಿಂಗ್ Good morning.
ಹ್ಞೂ, ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್. ಬರೀ ಇವ್ರಿಗೆ ಕಟ್ ಮಾಡ್ಕೊಡಮ್ಮ ಈಗ.
ಗಾಯ್ಸ್, ಈಗ ಎಲ್ಲರೂ ತೆಲದೀವಿ ಕರ್ಗೂತ. ನಾ ಒಬ್ಬನಿದು ಲಡ್ಡು ತಿನ್ನತ್ತೀನಿ, ಟೇಸ್ಟೇ ಬರಲಾಗ್ಯದ.
ಚಿಕನ್ ಮಟನ್ ತಿನ್ನೋ ಗಡಿಗೆ ಟೇಸ್ಟ್ ಬರಲಾಗ್ಯದತ್ರಿ ಅವನಿಗೆ.
ಹ್ಞೂ
ತೋ ಬರ್ರೀಗ ಬಡ ಈಗ ಒಂದು ಬೈಟ್ ತಿಂದು ನೋಡು, ಹೆಂಗೆ ಹತ್ತದ ಈಗ. ಒಂದು ಬೈಟ್, ಒಂದು ಬೈಟ್.
ಹ್ಞೂ
ಹ್ಞೂ, ನೋಡ್ರಿ ಒಂದಲ್ಲ ಎಷ್ಟು ನಾಟಕ ಅದ ನೋಡ್ರಿ. ಹ್ಞೂ, ನೋಡು ಎಷ್ಟು ಟೇಸ್ಟಿ ಅದ ಅಲ್ಲ?
ಹ್ಞೂ.
ಹೌದಾ? ತಗೋ.
ರೆಡಿ.
ಹ್ಞೂ, ತಾ.
ವಾಹ್, ಓ ಭಾई.
ಹ್ಞೂ, ತಿನ್ನು. ಅಲ್ಲಿ ನೋಡ್ರಿ ಈಗ, ಯಾಕಡ್ ನೀನು ಫೋನ ಯಾಕಡ್ ನೀ ತಿನ್ನೋದು? ಚಂದ ಅದ ಅಲ್ಲ ಟೇಸ್ಟಿ? ಸರಿ, ತಿನ್ನು. ಇದ ಕಡೆ ಇಡು.
मेरे हाथ में आया.
ಅಲ್ಲ, ಅಲ್ಲಿಡು ಅನ್ಕತ್ತಾನ. ನೋಡ್ರಿ ಈಗ ಇಬ್ರು ಸಾಬಾರ್ ಆಟೋದಾಗ ಕೂತಾರ.
ಈಗ ನೋಡ್ರಿ, ನಾವ್ ಈಗ ಹಾಸ್ಪಿಟಲ್ ಹೋಲತ್ತೀವಿ.
ಕೇಳಸಲೇ ಇದ್ರಾಗ.
ಹಾಸ್ಪಿಟಲ್ ಹೋಲತ್ತೀವಿ.
ಬರ್ರಿ ಬರ್ರಿ, ಹೋಗಂ ಬರ್ರಿ. ನಾವ್ ಹೊರಗ್ ಬರ್ಬೇಕು, ಟ್ರಾಫಿಕ್ ಜಾಮ್ ಹತ್ಲಿಲ್ಲ ಅಂದ್ರೆ ಹೆಂಗಿಲ್ಲ ಚಿಕ್ಕ. ಹಾ, ನಾವ್ ಹೊರಗ್ ಬಂದಾಗ ಇರ್ತದ್ರಿ ಇದು ಫಿಕ್ಸ್.
ನೋಡಿ ಫ್ರೆಂಡ್ಸ್, ಈಗ ನಾವ್ ಬಂದೀವಿ. ಈಗ ಮಮ್ಮಿ ರೊಕ್ಕ ತೋರ್ತಾರ, ಕೊಡ್ಲತ್ತಾರ. ರೊಕ್ಕ ತಗೋದ್ ಕೊಡೋದು ನಡೀತದ ನೋಡ್ರಿ.
ಹಾ.
ಹಾ, ನೋಡಿ ಫ್ರೆಂಡ್ಸ್, ಈಗ ನಾವ್ ಬಂದೀವಿ ನೋಡ್ರಿ. ನೋಡಿ ಫ್ರೆಂಡ್ಸ್, ಈಗ ರಿಪೋರ್ಟ್ ತೋಲಕ್ ಬಂದೇವ್ ನೋಡ್ರಿ. ಅಲ್ಲಿ ನೋಡ್ರಿ, ರಿಪೋರ್ಟ್ ಕ್ಯಾಬಿನ್. ಬ್ಲಡ್ ಕೊಟ್ಟಿಲ್ಲ ಮಮ್ಮಿ, ಅದರ ರಿಪೋರ್ಟ್ ಬಂದದ.
ನೋಡ್ರಿ ಈಗ ನಾವೀಗ ದವಾಖಾನೆ ತೋರ್ಸ್ಕೊಂಡ್ ಕೇಸಿನ್ರ ಮನಿಗ್ ಹೋಲತ್ತೀವಿ.
ಖತಮ್ ಹೋಗ.
ಬಟ್ ನಂದು ಇನ್ನ ಎರಡ್ ರಿಪೋರ್ಟ್ ಬಂದಿಲ್ಲ, ಉಳ್ಕಿದ್ ಮೂರ್ ರಿಪೋರ್ಟ್ ಬಂದದ. ತೋರ್ ಮತ್ತ್ ಈಗ ನಾಳೆಗ್ ಬಾ ಅಂತಂದಾರಿ. ಗೌರ್ಮೆಂಟ್ ಹಾಸ್ಪಿಟಲ್ ಅಂದ್ರೆ ಸ್ವಲ್ಪ ಲೇಟ್ ಟೈಮರೇ ಹತ್ತದ, ಬಟ್ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಾಗ್ತದ ಇಲ್ಲ ಮತ್ತೆ ಟ್ರಾಫಿಕ್ ಜಾಮ್ ಹತ್ತತ್. ನಡ್ ಮನಿಗ್ ಹೋಗಾಮ ಈಗ. ನೋಡ್ರಿ ಫ್ರೆಂಡ್ಸ್, ಈಗ ಮನಿಗ್ ಹೋಗ್ಬೇಕಂದ್ರೆ ಈ ಕಡೆ ಸಕ್ಷಮ್ ಭಾರತಿ ಹೊಂಟಿವಿ. ಯಾಕಂದ್ರೆ ಇದು ಆಕ್ಚುಲ್ದಾಗ ನಂದು ಎಕ್ಸಾಮ್ ಇತ್ರಿ ಸ್ಕಿನ್ ಕೇರ್ದು. ಬಟ್ ಎಕ್ಸಾಮ್ ಅದು ನಾ ಏನೋ ಕೊಡೋದಾರ ಇಲ್ಲಿ ನೋಡ್ರಿ, ಸುಮ್ ನೋಡರೆ ಹೋಗಮ್. ಹೌದು. ನೋಡ್ರಿ ಫ್ರೆಂಡ್ಸ್, ನಮ್ಮ ಮ್ಯಾಮ್ ನೋಡ್ರಿ ಈಗ ಹೊರಗೆ ಹೋಗ್ಯಾರ. ಸೊ ಈಗ ರೂಬಿ ದೀದಿಗೆ ಈಗ ನಾ ಏನ್ ಮಾಡತ್ತೀನಿ ಅಂದ್ರ ಸಿ ಟಿ ಎಂ ಮಾಡಕತ್ತೀನಿ ನೋಡ್ರಿ.
Mama, I love you finishing.
दिखा नेल्स, दिखा नेल्स, दिखा नेल्स।
वाओ, नेल आर्ट किसने बनाई है?
उसने ही बनाया है।
ನಾವೆಲ್ಲರೂ ಇಲ್ಲಿ ಚಾಕ್ಲೇಟ್ ತಿನ್ಲಕತ್ತೀವಿ ನೋಡ್ರಿ. ಈಗ ಪೂಜಾ ನೋಡಿ ಚಾಕ್ಲೇಟ್ ತೊಗೊಂಬಂದ, ಚಾಕ್ಲೇಟ್ ಕೊಟ್ಟ. Thank you ದೋನೋ ಕೋ, thank you so much. ನೋಡ್ರಿ, ನಂಗೆ ಚಾಕ್ಲೇಟ್ ಕೊಟ್ಟಾರ ತಿನ್ಲಕ. ಇಲ್ಲ ಅಂಕುಶ್ ಅಣ್ಣದ ನೇಲ್ ಆರ್ಟ್ ಎಕ್ಸಾಮ್ ನಡೆದದ. ಏ ಏ ಮಧು ದೀದಿ ವಗೇರೆ ಚಲೇಗಾ क्या? ಚಲೇಗಾ, हो गया सबका, हो गया उनका. ವಾವ್, ನಮ್ದೇ ಉಳೀತು ನೋಡ್ರಿ. ನಾ ನಮ್ಮ ಮ್ಯಾಮ್ ನಮ್ದು ಎಕ್ಸಾಮ್ ಎಲ್ಲ ಮುಗಿಸ್ಕೊಡು. Thank you ma'am, आपने इतने अच्छे से एग्जाम किया उसके लिए. लिटरली सच में मुझे बहुत डर लग रहा था कि कौन आएंगे कौन आएंगे, बट मैम ने मुझे बहुत ज़्यादा मतलब कोऑपरेट किया क्योंकि मैं लेट हो गई थी उसके लिए. Thank you ma'am उसके लिए भी, क्योंकि मैं हॉस्पिटल चले गई.
इन्होंने
Thank you, thank you, thank you. <laughs> ऐसा कुछ भी नहीं है मैम. सो बहुत अच्छे मैम है. तो स्टूडेंट का सबका इक्वलिटी से ध्यान रखा, ऐसा कोई किसी के साथ में पार्शलिटी नहीं, कुछ भी नहीं है. सबको अच्छे से ये किया, ट्रीट किया. सो उसके लिए thank you ma'am, आपने बहुत अच्छे से क्लास लिया.
Thank you.
ನೋಡ್ರಿ ಫ್ರೆಂಡ್ಸ್, ನಾ ನೋಡ್ರಿ ಇವತ್ತು ಮಟಾಕಿ ಆಲೂ ವಿತ್ ಇದಂತಾರ ಫುಲ್ಕೆ ತಿಲ್ಲತ್ತಿ ನೋಡ್ರಿ. ಯಾರು ತಗೊಂಬಂದಾರ ಅಂದಾರ ಪೂಜಾ. ಈಕಿ ಪೂಜಾ ತಗೊಂಬಂದಾಳ ನೋಡ್ರಿ. ಆಕಾಶ್ ಸಿಸ್ಟರ್ ಹೇಳಾರ ಈಕಿ. ಕಂಪ್ಯೂಟರ್ದಾಗ ಆಕಾಶ್ ಅಲ್ರಿ, ಅವ್ನ ಸಿಸ್ಟರ್ ಹೇಳ. ಸೊ ಎಕ್ದಮ್ ಟೇಸ್ಟಿ ಅದ ನೋಡ್ರಿ ಫ್ರೆಂಡ್ಸ್, ಎಕ್ದಮ್ ಸಖತ್ತಾಗದ ನೋಡ್ರಿ. ಬರ್ರೀಗ ಊಟ ಮಾಡಮ್. खाना पीना खाया? हम्म? हम्म। सब कमेंट में बोल रहे छोटा अग्रवाल बहुत सुंदर है. ಹ್ಮ್ ಹ್ಮ್ ನೋಡ್ರಿ ಫ್ರೆಂಡ್ಸ್, ಅವ ಹ್ಯಾಂಗ್ ಮಾಡ್ತಾನ್ರಿ. ಕಲ್ ನೋಡ್ರಿ, ಕಲ್ ನೋಡ್ರಿ, ಕಲ್ ನೋಡ್ರಿ, ಕಲ್ ನೋಡ್ರಿ. भाई कैमरा कैसे दिखता है, फोटो कैसे खिंचवा दूं?
आता मैं ना
क्या करते हो आप, क्या करते हो आप? अच्छे बच्चे हो आप, अच्छे बच्चे हो आप. खेती खेती कर रहे हो आप, खेती खेती करते रहते हो। हाँ हाँ बाबू, हाँ बाबू, हाँ बाबू. ನೋಡ್ರಿ ನೋಡ್ರಿ ಛೋಟಾ ಅಗರ್ವಾಲ್ ನೋಡ್ರಿ. ನೋಡ್ರಿ, ನಾವು ಮನಿಗೆ ಬಂದ್ವಿ ಮೂರು ಜನ ಆರ್ತಿ ಭಾಬಿ ಮನಿ ನಿಂತ.
ए देखो फिर कहो मेरा।
ಈಗ ಒಂದು ಸ್ವಲ್ಪ ಹೊತ್ತು ಮಕ್ಕೊಂಬ್ರಿ ಫ್ರೆಂಡ್ಸ್ ಈಗ, ಹೌದಾ? ಇಲ್ಲಿ ಫುಲ್ ಸುಸ್ತಾಗತ್ತದ. ಒಂದು ಸ್ವಲ್ಪ ಆಟ ಅದು ಆಡ್ಕೆ ಈಗ ಮನಿಗೆ ಬಂದೇವು ನೋಡ್ರಿ. ಈಗ ತಲ್ಲಿಂದ ತಲೆ ಸಿಡ್ಲಿತ್ತದ ನೋಡ್ರಿ ಕಡಿ ವಾಪಸ್ ಈಗ ರೀ.
ಆಟ ಆಡಿದ್ದಿ.
ಅದು ಬಿಟ್ಟು ಬಿಟ್ಟು ಬ್ಯಾನಿ ಆಲತ್ತದ.
ನಾವೀಗ ಕೇಸ್ ಕೇಸ್ ಲಡಕ್ ಬಂದೀವಿ. ಓ ಛೀ, ಕೇಸ್ ಮಾಡಿ ಬಂದೀವಿ ಅದ್ರ ಬಗ್ಗೆ.
ಕಲ್ಲು ನಿದ್ದೆ ಹೊಂಟದ, ಸ್ವಲ್ಪ ಮಕ್ಕೋತೇವ್ರಿ ಈಗ.
ಗಾಯ್ಸ್, ನಮ್ಮ ಮಮ್ಮಿ ಈಗ ಬಾಂಡೆ ತೊಳಿತಾಳ.
ಹ್ಞೂ ಈಗ ಭಾಂಡೆ ತಿಕ್ಕ ಕಾರ್ಯಕ್ರಮ ಬಂದ್ ನೋಡಿ. ಬಂದ್ ಬಂದ್ ಸೀದಾ ಮಕ್ಕೊಂಡವ್ರು ನಾವು ಒಂದು ನಾಲ್ಕಕ್ಕೆ ಮಕ್ಕೊಂಡವ್ರು. ಸೀದಾ ಏಳು ಗಂಟೆಗೆ ಎದ್ದೀನಿ ಮೂರು ಜನ. ಎದ್ದೀನ್ರಿ ಸೀದಾ ಎಲ್ಲಗಿಂತ ಫಸ್ಟ್ ಈಗ ಕೈಕಾಲು ಮುಖ ತಕ್ಕೊಂಡು ಫ್ರೆಶ್ ಆಗ್ತೇನೆ. ಸೀದಾ ಡೈರೆಕ್ಟಾಗಿ ಇಲ್ಲೇ ಬಂದೇನಿ ನೋಡ್ರಿ. ಈಗ ಕಿಚನ್ನಾಗ ಭಾಂಡೆ ತೊಳೆಯಕ್ಕೆ ಮುಂಜಾನೆ ಹಿಡಿದು ಭಾಂಡೆ ಹಂಗೆ ಕೂತಾವ್ರಿ.
ಫ್ರೆಂಡ್ಸ್, ಇಷ್ಟು ಚಂದನತೆಗ ಭಾಂಡೆ ಅದು ಎಲ್ಲ ತೊಳೆದ ಕೆಸಿಂದ ಇಟ್ಬಿಟ್ಟು ನೋಡ್ರಿ ಕ್ಲೀನಾಗಿ. ನನಗರೆ ಎಲ್ಲಿ ಕುತ್ತಿಗೆ ಮ್ಯಾಗ ಕುತ್ತಂಗ ಆಗಿತ್ತವೆಲ್ಲ. ಮತ್ತಂದ್ರೆ ನೋಡಿ ಕಟ್ಟಿನೂ ನೋಡ್ರಿ ಎಷ್ಟು ನೀಟಾಗಿ ಇಟ್ಟು ಮಸ್ತನತ ಸಾಫ್ ಮಾಡಿ ಇಟ್ಬಿಟ್ಟಿನಿ. ಮತ್ತಂದ್ರೆ ನೋಡ್ರಿ ಈ ಕಡೆ ಬಟ್ಟೆ ಅಂತ ಹೆಂಗ ಮಡ್ಚಿಟ್ಟಿವ. ಮುಂಜಾನೆ ನೋಡಿ ಗಡ್ಬಡ್ ಗಡ್ಬಡ್ದಾಗ ಅವೆಲ್ಲ ಬ್ಯೂಟಿ ಸಾಮಾನುಗಳು ತೊಗೊಂಡು ಹೆಂಗೆ ಹೋಗಿ ಸ್ಕಿನ್ ಕೇರ್ ಎಲ್ಲ ಅಲ್ಲಿದ್ರೆ ಕಟ್ಟದ. ಇವರೆಲ್ಲ ಮಡ್ಚಿ ಮಾಡಿನೇ ನೀಟಾಗಿ ಇಟ್ಟದ. ನಾಳೆ ಎಲ್ಲ ಪ್ಯಾಕಿಂಗ್ ಮಾಡಬೇಕು ಮೇನ್ ಅಂತ ಅಲ್ಲತ್ತೀನಿ. ಬಟ್ ನೋಡಮ್ರಿ ಏನೇನು ಆಗ್ತದ. ಬಟ್ಟೆ ನೋಡ್ರಿ ಇವಾಗ ಯೂಸ್ ಬಟ್ಟೆ ಆಗ್ಯಾವ್ರಿ. ಯವ್ವ, ಬಟ್ಟೆ ನೋಡಿದ್ರೆ ಒಳಗೆ ಹೊಂಟದ್ರಿ ನನಗೆ. ಎಲ್ಲ ಹಾಸ್ಗಿ ಪಿಸ್ಕಿ ಝಾಡ್ಸಿ ಮಾಡಿಸಿ ಈಗ ಎಲ್ಲ ಕಸನೂ ಗುಡ್ಸೋದೈತು. ನಮ್ಮ ಚಿಕ್ಕು ಎಲ್ಲ ಕಸ ಗುಡ್ಸನು, ನಮ್ಮ ಮಿಚ್ಚು ನಮ್ಮ ಈ ಕಡೆ ಹಾಸಿಗೆ ಮಾಡಿಸಿ ಎಲ್ಲ ಝಾಡ್ಸ್ಕೊಟ್ಟನ. ನಮ್ಮ ಚಿಕ್ಕಣ್ಣಂದ್ರೆ ಕಸ ಗುಡ್ಸನ, ನಾ ಭಾಂಡೆ ತೊಗೊಂಡಿನಿ.
भाभी तो
ಈಗ ನೋಡ್ರಿ ಅವ್ರಿಬ್ರು ಈಗ ಚಂದನತೆಗ ಓದ್ಕೋತ ಕುಂತಾರೆ. ಈಗ ಅವ್ರು ಓದ್ಕೋತ ಕುಂದ್ರಿ. ಈಗ ನಾನು ಏನು ಮಾಡ್ತೀನಿ, ಒಂದಿಷ್ಟಿಗೆ ಏನ್ರಿ ಅಡುಗೆ ಅದು ಮಾಡ್ಕೋತೀನಿ ರೀ ಫ್ರೆಂಡ್ಸ್. ಈಗ ಜಲ್ದಿ ಜಲ್ದಿ. ಈಗ ನೋಡ್ರಿ ಈಗ ಇಬ್ರು ಸಾಬರೀಗ ಓದಕತ್ತಾರ. ಈಗ ಅವ್ರಿಬ್ರು ಓದ್ಲಿ. ನೀ ಏನು ಓದಕತ್ತಿದ್ ಮಮ್ಮ? ಮಿಕ್ಕು,
इंग्लिश
ನೀ ಚಿಕ್ಕು?
इंग्लिश।
ಹ್ಞೂ, ಸರಿ ಸರಿ, ಓದ್ರಪ್ಪ. ಓದ್ ಬರ್ದರೆ ಮುಂದೆ ಬರ್ತೀನಿ ನೋಡಪ್ಪ. ನಿಮ್ಮ ಕಾಲ್ವ್ಯಾಗ ನಿಂದರ್ಬೋದು. ಏನು ಹೇಳ್ತೀನಿ,
मेरा नाम पेपर भी खत्म हो गया।
ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಜೊತೆ ಬರಲ್ಲ, ಎಜುಕೇಷನ್ ವಿದ್ಯೆ ಬುದ್ಧಿನೇ ಜೊತೆ ಬರ್ತದೆ. ಏನು ಹೇಳಕತ್ತೀನಿ? ಹಾಂ, ಕೇಸ್ಲತ್ತದಿಲ್ಲ ಇಬ್ಬರಿಗೆ? ಎಲ್ಲ ಎಲ್ಲರೂ ಕಸ್ಕೋತಾರ, ಆದ್ರೆ ವಿದ್ಯೆ ಬುದ್ಧಿ ಯಾವಾಗ್ಲೂ ಕಸ್ಕೊಲ್. ಹಾಂ, ಈಗ ನಾವು ಮೂರು ಜನ ಕಲ್ತು ಈಗ ಸ್ವಲ್ಪ ತರಕಾರಿದು ತರ್ಲಕ್ಕೆ ಹೋಗ್ಲತ್ತೀವ್ರಿ. ಅವ್ರ ಪಪ್ಪ ಕಾಲ್ ಮಾಡಿದ್ರು, ಮಾತಾಡ್ದೆ. ಮತ್ತಂದ್ರ ಯಾವಾಗ ಏನೋ ಅನ್ಲಕತ್ರು, ಎಷ್ಟು ಉಲ್ಟಾ ಉಲ್ಟಾ ಮಾತಾಡ್ತಿ, ಎಷ್ಟು ಓವರಾಗಿ. ಮತ್ತಂದ್ರ ನಿನ್ನ ಎಲ್ಲ ವಿಡಿಯೋಸ್ಗಳು ಭಾಳ ಬೋರಿಂಗ್ ಅವ ಅಂತ ಕೇಸ್ ಏನ್ರ. ಸೊ ನಾ ಅಂತಕಿಗೆ ಒಂದು ಮಾತು ಹೇಳಕ್ಕೆ ಇಷ್ಟ, ನೀವೇನು ಅನ್ಬಾರ್ದು, ನೀವು ಸಣ್ಣ ಮಕ್ಕಳಿದ್ರಿ. ಸೊ ಆಕಿ ಅಂತಕಿಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಅಷ್ಟೊಂದು ನಿನಗೆ ತ್ರಾಸ ಅಲ್ಲದಿತ್ತಂದ್ರೆ ನನ್ನ ವಿಡಿಯೋ ಯಾಕೆ ನೋಡ್ತೀವಿ? ಮನಾರ್ ಜನ ಬ್ಲಾಗರ್ಸ್ಗಳು ಹರ ಎಷ್ಟು ಚಂದ ಚಂದ ಬ್ಲಾಗ್ಗಳು ಮಾಡ್ತಾರೆ, ಎಟ್ಟೆಲ್ಲ ಸುಳ್ಳು ಹೇಳ್ತಾರೆ. ನಮ್ಮ ಮನ್ಯಾಗ ಅದು ಫಂಕ್ಷನ್ ಅದ, ನಮ್ಮ ಮನ್ಯಾಗ ಇದು ಫಂಕ್ಷನ್, ದಿನ ಒಂದೊಂದು ಟೈಟಲ್ ಹಾಕ್ತಾರೆ, ಎಟ್ಟೆಲ್ಲ ಮಂದಿಗೆ ಬೇಕೂಫ್ ಮಾಡ್ತಾರೆ. ಅದುರೇ ದಂಧ ನಾ ಮಾಡಲಾಗೇನಲ್ಲ, ಸುಮ್ಮ ಸುಮ್ಮನೆ ರೀ. ನನಗೆ ಫ್ರೀ ಕ್ರೆಡಿಟ್ ತಗೋದು, ಫ್ರೀ ಫಾಲ್ತುದಾಗ ಮಂದಿ ತಲೆ ಖರಾಬ್ ಮಾಡೋದು, ಅದು ನನಗೆ ಬಿಲ್ಕುಲ್ ಪಸಂದ್ ಇಲ್ಲ ನೋಡ್ರಿ ಫ್ರೆಂಡ್ಸ್. ನಂದು ಏನದ
ನಮ್ ನೇಚರ್ ಹೆಂಗದ ಅಂದ್ರ ನಾವು ಎಲ್ಲ ಕ್ಲೀನ್ ಮಾಡ್ತಿ, ಕ್ಲೀನ್ನೆಸ್ ಅದ ನಮ್ಮಲ್ಲಿ. ಏನ್ ಬಿ ಫಾಲ್ತುಗಿರಿ ಎಲ್ಲ ನ್ಯಾಚುರಲ್ ತೋರಿಸ್ತೀವಿ.
ಏನು ಅದ ನ್ಯಾಚುರಲ್ ಆಗಿ ತೋರಿಸ್ತೀವಿ ನಾವು.
ಏನ್ ಬಿ ಫಾಲ್ತು ಫಾಲ್ತು ಏನ್ ಬಿ ಇಲ್ಲ.
ಸಾಕು. ಹ್ಞೂ
ಅಗರ್ ಅದ ತೋ ಕಾಪಿ ಸ್ಟ್ರೈಕ್ ಹೊಡಿತಾರ.
ಹ್ಞೂ ಅವನಿಗೆ ಏನೇನೋ ಹೇಳೋಕು ಏನೇನೋ ಹೇಳಕತ್ತಾನ. ಸೊ ನೋಡ್ರಿ, ಇಷ್ಟ ಇದ್ದರೆ ನೋಡ್ರಿ, ಕಷ್ಟ ಇದ್ದರೆ ಪ್ಲೀಸ್ ನೋಡ್ಬೇಡ್ರಿ. ಯಾಕಂದ್ರೆ ನಿಮ್ಮ ಟೈಮ್ ಭಾಳ ಅಮೂಲ್ಯ ಟೈಮ್ ಅದ. ಯಾಕಂದ್ರೆ ಒಂದೊಂದು ನಿಮಿಷನೂ ಭಾಳ ಕಾಸ್ಟ್ಲಿ ಇರ್ತದೆ ರೀ ಇವತ್ತಿನ ಜನ್ರೇಷನ್, ಇವತ್ತಿನ ಜಮಾನದಾಗ. ಸೊ ಪ್ಲೀಸ್ ಯಾರು ದಯವಿಟ್ಟು ಅಗರ್ಸ ನಿಮ್ಗೆ ಇಷ್ಟ ಆಗಲಿಲ್ಲ ಅಂತಂದ್ರೆ ನೋಡ್ಲಿಕ್ಕೆ ಹೋಗಬೇಡ್ರಿ. ಯಾಕೆ ಗೊತ್ತದ ರೀ, ಸುಮ್ಮನೆ ನಿಮ್ಮ ಟೈಮ್ ವೇಸ್ಟ, ನೆಟ್ ವೇಸ್ಟ, ಎಲ್ಲನೂ ವೇಸ್ಟ. ಸೊ ಅದಕ್ಕೋಸ್ಕರ ನೋಡ್ರಿ, ನಿಮ್ಮ ಪಾಡಿಗೆ ನೀವು ಇರಿ, ನಮ್ಮ ಪಾಡಿಗೆ ನಾವು ಇರ್ತೀವಿ. ನಾ ಅಂತೂ ಜೆನ್ವನ್ ಆಗಿ ವೀಡಿಯೋಸ್ ಮಾಡ್ತೀನಿ, ರಿಯಾಲಿಟಿ ತೋರಿಸ್ತೀನಿ. ಯಾರಂಗೆ ನಾ ಫೇಕ್ನೆಸ್ ತೋರ್ಸೋಕ್ಕಾಗಲ್ಲ. ನನ್ನ ಮನೆಗೆ ಹರ್ದಿ ಬಟ್ಟೆ ಅಂದ್ರೆ ಹರ್ದಿ ಬಟ್ಟೆನೇ ಹಾಕೊಂಡು ತೋರಿಸ್ತೀನಿ, ಖಾರ ರೊಟ್ಟಿ ಅಂದ್ರೆ ಖಾರ ರೊಟ್ಟಿನೇ ತೋರಿಸ್ತೀನಿ. ಡೆಲ್ಲಿದಾಗ ಇದ್ದೀನಂತ ಧಿಮಾಕ್ ತೋರ್ಸಂಗಿಲ್ಲ. ನಾವು ಭೀ ಕರ್ನಾಟಕದವ್ರು ಇದ್ದೀವಿ, ಹೇಳಿ ಕೇಳಿ ಮೊದಲೇ ಉತ್ತರ ಕರ್ನಾಟಕ ಮಂದಿ ಇದ್ದೀವಿ ನಾವು, ಹೌದಿಲ್ಲ ರೀ? ಸೊ ನೋಡಿರಿ, ನಮಗೆ ಎಲ್ಲಿ ಹ್ಯಾಂಗೆ ಇರಬೇಕು, ಯಾರ ಜೊತೆ ಹೆಂಗೆ ಮಾತಾಡ್ಬೇಕು ಅನ್ನೋದನ್ನು ನಮಗೆ ಗೊತ್ತದ ರೀ ಫ್ರೆಂಡ್ಸ್. ನಡ್ರಿ ಈಗ ಬಡ ಬಡ ಓಕೆ ಅಂದ್ರೆ ತರಕಾರಿ ತೊಗೊಂಬರಾಮ್ರಿ. ಬೇರೆ ಯಾರಿಗಾರ ಕಮೆಂಟ್ ಮಾಡ್ದಾಗ ಪ್ಲೀಸ್ ನನಗಂತೂ ಮಾಡ್ಲಕ್ಕೆ ಬರಬೇಡ್ರಿ, ಇಲ್ಲ ಅಂತಂದ್ರೆ ಚಂದ ಆಗಲ್ಲ, ಚಂದ ಕಾಣಿಸಲ್ಲ, ಹೌದಿಲ್ಲ?
ಈಗ ಟಮಾಟೆ ತಗೊಲಕತ್ತೀನಿ, ಒಂದು ಕೆಜಿ ಟಮಾಟೆ ತಗೊಂಡಿನಿ. ಮತ್ತಿನ್ನ ಏನ್ರ ಬೇರೆ ತರಕಾರಿ ತಗೊಂಡು ಹೋಗ್ಬಿಡ. ಬರೀ ಚೀನಾದೇ ಚಿನ್ಲತ್ತೀನಿ ನೋಡ್ರಿ ನಾ ಬರೀ.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ತರಕಾರಿ ತೋಲತ್ತಳ.
Hello friends, welcome to channel. तो आज हम खेलने वाले G T five my father and Franklin.
ಬೆಂಡಿಕೆ ಬೆಂಡಿಕೆ ತಗೊಲತ್ತೀನಿ.
ಬೆಂಡಿಕಾಯಿ.
यो बादशाह।
ನೋಡ್ರಿ ಈಗ ನಾಯಿಗಳೀಗ ಚಿಕ್ಕು ಮಿಕ್ಕು ಹ್ಯಾಂಗ್ ಮಾಡಕತ್ತ ನೋಡ್ರಿ ಈಗ. ಅಲ್ಲಿ ನೋಡ್ರಿ ಈಗ ಇವ ನೋಡ್ರಿ ಇವ ಇವ ಯಾವಾಗ್ಲೂ ನಮ್ ಮಿಕ್ಕಣ್ ಬರೀ ಕುಂಡಿನೇ ತೋರ್ಸ್ಕೊತಿರ್ತಾನ. ನೋಡ್ರಿ ಈಗ ಮೋಮೋಸ್ ತಿನ್ಲಕ್ ಬಂದೀವಿ ಮೂರು ಜನ. ನೋಡ್ರಿ ಈಗ ಮೋಮೋಸ್ ತಗೊಂಡಿವಿ ನೋಡ್ರಿ ಈಗ ಮೂರು ಜನಕ್ಕ. ಮತ್ತಂದ್ರ ಬೆಂಡಿಕಾಯಿ, ಕೊತ್ತಂಬರಿ, ಟಮಾಟ, ಮತ್ತಂದ್ರ ಸೋಯಾಬೀನ, ಮ್ಯಾಕ್ರೋನಿ, ಹಪ್ಪಳ ಇವೆಲ್ಲ ತಗೊಂಡಿವಿ ನೋಡ್ರಿ ಈಗ. ಬರ್ರಿ ಈಗ ಅಣ್ಣದವ್ರು ಸ್ಟಾರ್ಟ್ ಮಾಡಿದ್ರಿ. ಏ ಸಾವ್ಕಾಸ ಗರಮ್ ಅದ. ಇಲ್ಲಿ ನೋಡ್ರಿ ಇಲ್ಲಿ ಕೂತಾರ ನೋಡ್ರಿ ಇವ್ರು. ನೋಡ್ರಿ ಫ್ರೆಂಡ್ಸ್, ಈಗ ಮಾರ್ಕೆಟ್ಗೆ ಹೋಗಿ ನಾನು ಏನೇನು ತೊಗೊಂಬಂದಿನ ಅಂದ್ರೆ ಬೆಂಡಿಕಾಯಿ, ಕೊತ್ತಂಬರಿ ತೊಗೊಂಬಂದಿನಿ. ಹಿಟ್ಟು ಖಲಾಸ್ ಆಗ್ಯದ ನೆನಪಿದ್ದಿಲ್ಲ. ಮತ್ತೀಗ ಒಂದು ಕೆ ಜಿ ಹಿಟ್ಟು ತೊಗೊಂಡು ಬಂದ ಆಮೇಲೆ ಪ್ಯಾಕೆಟ್ ತೊಗೊಂಡ್ರೈತೆ ಒಂದು ಕೇಸಿನ. ಮತ್ತಂದ್ರೆ ಸೋಯಾಬೀನ, ಹಪ್ಪಳ, ಮ್ಯಾಕ್ರೋನಿ, ಒಂದು ಕೆ ಜಿ ಟಮಾಟರ, ಮೊಸರು, ಹಾಲ, ಒಂದು ಮಚ್ಚರ ಅಗರಬತ್ತಿ ತೊಗೊಂಡು ಬಂದೀನಿ ನೋಡ್ರಿ ನಾ ಈಗ ಇಷ್ಟೇ. ಇಬ್ರು ಏನು ಮಾಡ್ತೀರಿ ಈಗ? ಮೊಮೋಸ್ನು ತಿಂದ್ರಿ, ಎಲ್ಲನೂ ಆಯ್ತು, ಆಟ ಆಯ್ತು, ಎಲ್ಲ ಆಯ್ತು. ಈಗ ಏನು ಮಾಡ್ತೀರಿ ಇಬ್ರು? ಚಿಕ್ಕ ಅಗವ ಮಾಡಬೇಡ, ಸುಮ್ ಗಪ್ಪಾಗ ಓದ್ಕೋತ ಕುಂದರಿ, ಬುಕ್ ಓದ್ಕೋತ ಕುಂದರಿ, ಇಂಗ್ಲೀಷ ಹಿಂದಿ.
ಈಗ ನೋಡಿ ಗೈಸ್, ನಮ್ಮ ಮಮ್ಮಿಗೆ ಹಿಟ್ಟು ನಾದಿತ್ತಾಳ.
ಹ್ಞೂ ಚಪಾತಿಗೆ ಈಗ ಹಿಟ್ಟು ನಾದ್ಕೊಲತ್ತೀನಿ, ಬೆಂಡಿಕಾಯಿನೂ ತೊಳೆದಿಟ್ಟಿನಿ.
ಸ್ಮೆಲ್ ಮಸ್ತ್ ಹೊಂಟದ.
ಅವನಿಗೀಗ ಬೆಂಡಿಕಾಯಿ ಪಲ್ಯ, ಚಪಾ ಇದು ಫುಲ್ಕೆ ಮತ್ತು ತುಪ್ಪ ಹಚ್ಕೊಡ್ಬೇಕಂತ್ರಿ ಅವನಿಗೆ ತುಂಬಿ ತುಂಬಿ. ಸೊ ಈಗ ರೊಟ್ಟಿ ಮಾಡ್ಬೇಕಂತ ಆ್ಯಕ್ಚುಲ್ದಾಗ, ಬಟ್ ಅವ ಈಗ ಅವನಿಗೆ ಇದೇ ಬೇಕಂತಂದು ನಾವು ಅಲ್ಲಿ ಹಾದಿ ಮ್ಯಾಗ ಅದಕ್ಕೆ ಮತ್ತೆ ಹಿಟ್ಟು ತೊಗೊಂಬಂದು ಬರೋ ಟೈಮ್ನಾಗ, ಇಲ್ಲಾಂದ್ರೆ ಜೋಳದ ರೊಟ್ಟಿ ಮಾಡ್ಬೇಕಂತ ಇತ್ತು ನನ್ನ ಪ್ಲ್ಯಾನ್. ಈಗ ಅವ್ರು ಏನು ಹೇಳ್ತಾರ ಅದು ಮಾಡೇಬೇಕಾಗ್ತದಲ್ರಿ, ಹೌದು.
ಯಾಸ್.
ಫ್ರೆಂಡ್ಸ್, ಮಮ್ಮಿ ಬೆಂಡಿಕಾಯಿ ಕೊಯ್ಲತ್ತಳ.
ಚಪಾತಿಗೆ ಈಗ ಹಿಟ್ಟು ನಾದಿಟ್ಟು ಬಂದೀನಿ ರೀ. ಈಗ ನಾನು ಬಿಡಿ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲ ಹುರ್ಕೊಂಡ್ಬಿಟ್ಟಿನಿ. ಈಗ ಬಡ ಬಡ ಬೆಂಡಿಕಾಯಿ ಹುಳ್ಕೆಸಿಂದ್ರೆ ಒಂದು ಕಡೆ ಬೆಂಡಿಕಾಯಿ ಫ್ರೈ ಮಾಡ್ಕೊತೀನಿ, ಒಂದು ಕಡೆ ಬೆಂಡಿಕಾಯಿ ಪಲ್ಯ ಇಟ್ಟು, ಒಂದು ಕಡೆ ಬಡ ಬಡ ಚಪಾತಿ ಲಟ್ಟಾಸ್ಕೊಂಡ್ಬಿಡ್ತೀನಿ, ಹೌದಿಲ್ಲ? ನೋಡ್ರಿ ಓದೋ ಕುತ್ತಿಗೆ ಏನ್ರ ಅಂತಂದ್ರೆ ಏನು ಮಾಡ್ಯಾನ ನೋಡ್ರಿ, ಕೈ ಮ್ಯಾಗ ತೋರ್ಸು ತೋರ್ಸ್ರಿ ತೋರ್ಸು
ಏನಿಲ್ಲ, ಇದು ಅದ ಆರ್ ಕ್ರಿಯೇಟೆಡ್.
ನೋಡ್ರಿ ಈಗ ಮತ್ತೇನು ಮಾಡಿದಿ
ಮತ್ತೇನಿಲ್ಲ,
ತೋರ್ಸು. ಇಲ್ಲ ನೋಡ್ರಿ ಈಗ
ಏನಿಲ್ಲ. ನಂದರೆ ಅಷ್ಟು ಇಲ್ಲಿ ಇಷ್ಟೇ ತೋರಿಸ್ತೇನೆ.
ಇಷ್ಟು ಇಷ್ಟು ತಗೋ ಮಾಡ್ತಾನ್ರಿ, ನಾ ಏನು ಹೇಳಿ.
ನಂಗೆ ಕಾಣಿಸ್ತದೇನ? ಒಂದ್ ಸೆಕೆಂಡ್, ಶೇಡಿಂಗ್ ಮಾಡ್ತೀನಿ, ಒಂದ್ ಸೆಕೆಂಡ್.
ನಿಂದ್ರ ತೋರಿಸ್ತೀನಿ ಇದ್ರ ಚಂದ.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಅದು ಮಾಡತ್ತಾರ ಫುಲ್ಕೆ ಇಲ್ಲ ಮಮ್ಮಿ?
ಹ್ಮ್ ಈಗ ನೋಡ್ರಿ, ಈಗ ಬಿಸಿ ಬಿಸಿ ಫುಲ್ಕೆ ಮಾಡ್ಲತ್ತೀನಿ. ಮತ್ತಂದ್ರ ನೋಡಿ, ಈ ಕಡೆ ಬೆಂಡಿಕಾಯಿನೂ ಫ್ರೈ ಮಾಡ್ಕೋತೀನಿ ಫ್ರೆಂಡ್ಸ್. ಟೂ ಇನ್ ಒನ್ ಅಂತ ಹೋದಿಲ್ಲ, ಹಂಗೆ ಫ್ರೈ ಮಾಡ್ಕೋತ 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 ಈಗ ಬಡ ಬಡ ಪಲ್ಯನೂ ಮಾಡ್ಕೊಂಡ್ಬಿಡ್ತೀನಿ. ಬೆಂಡಿಕಾಯಿ ಫ್ರೈ ಅಲ್ರಿ, ಆಮ್ಯಾಗ ಇದ್ರಾಗ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಮತ್ತಂದ್ರೆ ಬೆಳ್ಳುಳ್ಳಿ ಹಾಕ್ತೀನಿ. ಮತ್ತೇನ್ ಮಾಡ್ತೀನಿ ಅಂತಂದ್ರೆ ಚಂದನತ್ತ ಫ್ರೈ ಆದ ಬಳಿಕ ಆಮ್ಯಾಗ ಟಮಾಟ ಮತ್ತಂದ್ರೆ ಮಸಾಲೆಗಳು ಹಾಕ್ಯಸಿಂದ್ರ ಫ್ರೈ ಮಾಡಿ ಬಿಟ್ಟು ಬಿಡ್ತೀನಿ ನೋಡ್ರಿ. ಅದಕ್ಕೆ ಈಗ ಇದನ್ನ ಜಲ್ದಿ ಜಲ್ದಿ ಮಾಡಮ್ರಿ, ಹೌದು. ನೋಡ್ರಿ ಫ್ರೆಂಡ್ಸ್, ಈಗ ಊಟ ಮಾಡಕತ್ತೀವಿ ನೋಡ್ರಿ. ಊಟದಾಗ ಏನದ ಅಂದ್ರೆ ನೋಡಿ, ಮಸ್ತನತ್ತ ಬೆಂಡಿಕಾಯಿ ಫ್ರೈ ಮಾಡೀನಿ, ಮತ್ತಂದ್ರೆ ಬಿಸಿ ಫುಲ್ಕೆ ಮಾಡ್ಕೊಂಡಿನಿ. ಭಾಬಿ ಅಂದ್ರೆ ಸ್ವಲ್ಪ ಮಟರ್ ಪನ್ನೀರ್ ಕೊಟ್ರ, ಮತ್ತಂದ್ರೆ ಇಲ್ಲಿ ಉಪ್ಪಿನಕಾಯಿ ಅದ ನೋಡ್ರಿ. ಈಗ ಬರ್ರಿ ಊಟ ಮಾಡಾಮಿ.
ಮಮ್ಮಿ ನನ್ನ ಮಾತು ಕೇಳಿಲ್ಲ.
ಏನು ಕೇಳಿಲ್ಲಪ್ಪ ನಿನ್ನ ಮಾತು?
ನಾ ಅಂದಿದ್ದದು ಚಟ್ನಿ ಮಾಡು.
Chutney.
ಬೆಂಡಿಕಾಯಿ ಚಟ್ನಿ ನೋಡಮ್, ನಾ ಈಗ ನಾಡ್ದು ಮಾಡ್ತೀನಿ.
Run it up.
Yes.
Guys.
ಏನ್ರಿ ಗಾಯ್ಸ್, ನೋಡ್ರಿ ಈಗ ಈ ಬ್ಲಾಗಿಗೆ ಎಂಡ್ ಮಾಡ್ಲಕತ್ತೀವಿ. ಎಲ್ಲರಿಗೂ ವಿಡಿಯೋ ಇಷ್ಟ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ ಈಗ ಈ ಬ್ಲಾಗಿಗೆ ಎಂಡ್ ಮಾಡ್ಲತ್ತೀವಿ.
Yes.
ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ. ನಮ್ಮವರು ತಮ್ಮವ್ರು ಅನ್ಕೊಂಡು ಬದಕ್ ಬಾಳಮಿ. ನಾಲ್ಕು ದಿನ ಜೀವನ ಅದ. ತೋ ನಾವು ನಿಮ್ಮವರು, ನೀವು ನಮ್ಮವ್ರು ಅಂತ ಹೇಳ್ಕೊತ ಈ ಬ್ಲಾಗಿಗೆ ಈಗ ಎಂಡ್ ಮಾಡಮ್ಮಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. ಇಲ್ಲಿ ನೋಡ್ರಿ ಸಂಖ್ಯೆ ಬಳಗಳಿಗೆ ಏನು ಅಣ್ಣ ತಮ್ಮ ಪ್ರೀತಿ, ಏನು ಸುದ್ದಿ. ಇಟ್ಟತನ ಕಚ್ಚಾಡಕತ್ತೀರು, ಕ್ಯಾಮ್ರಾ ಚಾಲು ಮಾಡಿದ್ರೆ ಸೈಲೆಂಟ್ ಆಗ್ಬಿಡ್ತಾರೆ ಇಬ್ರು ರೀ.